Hi viewers, welcome to my YouTube channel. ಬನ್ನಿ, ಮತ್ತೊಂದು ರೆಸಿಪಿನ ಶೇರ್ ಮಾಡ್ಕೊತ ನಿಮ್ಮ ಜೊತೆಲಿ ಕರ್ಗಡುಬು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬೇಳೆನ ಒಂದು 3/4% ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ತುಂಬಾ ಫುಲ್ ಬೇಂದರೆ ಅದು ತೆಳುಗಾಗ್ಬಿಡ್ತು. 3/4% ಬೇಳೆ ಬೆಂದಮೇಲೆ ಅದು ನೀರಲ್ಲಿ ಚೆನ್ನಾಗಿ ಬಸ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಬೆಲ್ಲ ಹಾಕ್ಕೊಂಡು, ಹಸಿ ಕೊಬ್ಬರಿ ತುರಿ, ಹಾಗೆ ಸ್ವಲ್ಪ ಉಪ್ಪು ಮತ್ತು ಶುಂಠಿ ಏಲಕ್ಕಿ ಪುಡಿ ಮಾಡೋದನ್ನು ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟು ನೀವು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ನೀರನ್ನು ಜಾಸ್ತಿ ಬಸಿಬೇಕು. ನೀರಾಗಿ ಬೇಳೆಯಲ್ಲಿದ್ದರೆ ತುಂಬ ತೆಳುಗಾಗ್ಬಿಡುತ್ತೆ. ಚೆನ್ನಾಗಿ ಬಸ್ಕೊಂಡು ಈ ರೀತಿಗೆ ಹಾಕಿದರೆ ಒಂದು 5 ನಿಮಿಷ ಚೆನ್ನಾಗಿ ಒಂದು 10 ನಿಮಿಷ ಕುದಿಸ್ಬೇಕಂತ, ಒಂದು 5ರಿಂದ 10 ನಿಮಿಷ. ಇವಾಗ ನೋಡಿ, ನೈಸಾಗಿ ರುಬ್ಕೊತಾ ಇದ್ದೀನಿ ನಾನು ಇದನ್ನು. ಎಷ್ಟು ನೈಸಾಗಿ ಆಗುತ್ತೋ ಅಷ್ಟು ನೈಸಾಗಿ ರುಬ್ಕೊಂಡ್ರೆ ಚೆನ್ನಾಗಿ ಕರ್ಗಡುಬು ನೀಟಾಗಿ ಮಾಡೋಕ್ಕೆ ಬರುತ್ತೆ. ನನಗೆ ಮೊದಲನೇದಾಗಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದಕ್ಕೆಲ್ಲ ಅರಿಶಿನ ಪುಡಿ ಎಲ್ಲ ಏನು ಹಾಕಲ್ಲ ಕರ್ಗಡುಬಿಗೆ. ಇದನ್ನೇ ಸ್ವಲ್ಪ ಸ್ವಲ್ಪ ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಉಪ್ಪು ಮತ್ತು ಎಣ್ಣೆ ಮಾತ್ರ ಹಾಕ್ಕೊಂಡಿದ್ದೀನಿ. ಒಂದೇ ಸರಿ ನೀರು ಹಾಕೊಂಡು ಕಲಿಸ್ಕೊಬಾರ್ದು. ಸ್ವಲ್ಪ ಸ್ವಲ್ಪನೇ ನೋಡಿಬಿಟ್ಟು ನಾವು ಚಪಾತಿ ಯಾವ ರೀತಿ ಕಲಿಸ್ತೀವಿ, ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೊಂಡು ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಕರ್ಗಡುಬು. ಇದನ್ನ ಈ ರೀತಿಯಾಗಿ ನಮ್ಗೆ ಎಷ್ಟು ಬೇಕಷ್ಟು ಕಲಿಸ್ಬಿಟ್ಟು ನಾನು ಈ ರೀತಿಯಾಗಿ ಉಂಡೆ ಮಾಡಿ ಒಂದು ಅರ್ಧ ಗಂಟೆ ಹಾಗೆ ನೆನೆ ಇಡ್ತೀನಿ. ನೋಡಿ, ಇವಾಗ ರುಬ್ಕೊಂಬಂದು ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಪಾತ್ರೆಯಲ್ಲಿ ಹಾಕಿಟ್ಕೊಂಡು ಇವಾಗ ನಾನು ಚಿಕ್ಕ ಚಿಕ್ಕದಾಗಿ ಉಂಡೆ ಹಾಕಿ ತೊಗೊಂಡಿದ್ದೀನಿ. ತುಂಬ ದೊಡ್ಡದಾಗಿ ತೊಗೊಂಡ್ರೆ ಏನಾಗುತ್ತೆ, ಸ್ವಲ್ಪ ಅಷ್ಟು ಚೆನ್ನಾಗಿ ಅನಿಸಲ್ಲ. ಪುಟ್ಟ ಪುಟಾಣಿಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಂಡಿದ್ದೀನಿ. ಇದನ್ನು ಉಜ್ಬೇಕಾದ್ರೆ ನಾವು ಇದನ್ನೇನು ಪೂರಿ ಥರ ಉಜ್ತೀವಲ್ಲ, ಇದನ್ನು ಸ್ವಲ್ಪ ಉದ್ದ ಶೇಪ್, ಏನಂತ ಮೊಟ್ಟೆ ಶೇಪ್ ಥರ ಉಜ್ಕೊಬೇಕು. ಫುಲ್ ರೌಂಡಾಗಿ ಉಜ್ಕೊಂಡ್ರೆ ದೊಡ್ಡಕ್ಕೆ ಅಗಲ ಬರುತ್ತೆ. ಸ್ವಲ್ಪ ಲೈಟಾಗಿ ಹೌದಲ್ಲ, ಸ್ವಲ್ಪ ಮೊಟ್ಟೆ ಶೇಪಲ್ಲಿ ಎಲೆ ಉಜ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಉದ್ದ ಮಾಡಿರೋದಕ್ಕೆ ಚೆನ್ನಾಗಿ ಬಂದಿದೆ. ಕೆಲವರು ಹಾಲು ಕೂಡ ಹಚ್ಬಿಟ್ಟು ಕಟ್ತಾರೆ ಕರ್ಗಡುಬನ್ನ. ನಾನು ನೀರು ಹಾಕ್ಬಿಟ್ಟು ಕಟ್ಟಿದ್ದೀನಿ. ನಿಮಗೆ ಯಾವುದು ಕಂಫರ್ಟ್ ಆಗುತ್ತೋ ಆ ರೀತಿಯಲ್ಲಿ ಕಟ್ಕೊಳ್ಳಿ. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಅದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಎಷ್ಟಾಗುತ್ತೆ ಅಷ್ಟನ್ನು ಹಂಗೆ ಎಣ್ಣೆಲಿ ಹಾಕ್ಬಿಟ್ಟು ಕರಿತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಬೇಕು. ಸ್ವಲ್ಪ ಆದ ತಕ್ಷಣ ಮೀಡಿಯಮಾಗಿ ಇಟ್ಕೊಬೇಕು, ಯಾಕೆಂದರೆ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಹಾಕಿದ ತಕ್ಷಣ ಸೀದೋಗ್ಬಿಡುತ್ತೆ. ಹಂಗಾಗಿ ನೋಡ್ಕೊಂಬಿಟ್ಟು ಉರಿನ ಹಿಡ್ಕೊಂಡು ಆವಾಗವಾಗ ಮಧ್ಯೆ ಮಧ್ಯದಲ್ಲಿ ತಿರುಗಿಸ್ತಾ ಇರಬೇಕಾಗುತ್ತೆ. ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ತೆಗಿಬೇಕಾಗುತ್ತೆ, ಸಾಕಾಗುತ್ತೆ. ತುಂಬ ಕೆಂಪಾಗೋ ತನಕ ಕರಿಬಾರ್ದು, ಚೆನ್ನಾಗಿರಲ್ಲ. ನೋಡಿದ್ರಲ್ಲ ಫ್ರೆಂಡ್, ಎಷ್ಟು ಈಸಿಯಾಗಿ ಗರ್ಗರಿಯಾಗಿ ಕರ್ಗಡುಬು ಮಾಡೋದು ಹೇಗೆ ಅಂತ ನೋಡ್ಕೊಂಬಂದ್ರಲ್ಲ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ನೋಡ್ತಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Thank you.